ರಂಗೋಲಿ ಹಾಕ್ತಿದ್ದೆ. ಬಟ್ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ, ಆದರೆ ನಾನು ಎದ್ದಿದ್ದು ತುಂಬ ಲೇಟಾಗಿತ್ತು. ಆ ನಿನ್ನೆ ಅದರಲ್ಲಿ ಪನ್ನೀರ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಪನೀರ್ ಬುರ್ಜಿ ಮಾಡೋಣ ಅಂತ. ಅದನ್ನು ಚಪಾತಿ ಜೊತೆಗೆಲ್ಲ ಸಿಕ್ಕಾಪಟ್ಟೆ ಒಳ್ಳೆ ಕಾಂಬಿನೇಷನ್, ಟ್ರೈ ಮಾಡಿ ಕಮೆಂಟ್.
ಇಷ್ಟಕ್ಕೆ ಏನು I A S I P S pass ಆದ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದ್ದೀರಾ?
ಅಲ್ಲ, ಈಗಲೇ ಇಷ್ಟೊಂದಿರೋಳು.
ಸ್ವಲ್ಪ ಇವತ್ತು ಕೋಲ್ಡ್ ಆಗಿದೆ, ವಾಯ್ಸ್ ಓವರಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಸಾರಿ ಅಂತಲೂ ಕೂಡ ಕೇಳ್ತೀನಿ. ಇಸ್ಕಾನ್ಗೆ ಹೋಗಿದಾಗ ಕೃಷ್ಣದ್ದು ಫೋಟೋ ತಂದಿದ್ದೆ ಅಲ್ವಾ, ಅದನ್ನು ಇಟ್ಟು ಜೊತೆಗೆ ನಾವು
ಮಗಳು ಒಂಚೂರು ಬಿಡ್ದಂಗೆ ತಿನ್ಕೋತಲ್ಲ, ಆಗಲೇ ಗೊತ್ತಾಯ್ತು ಚೆನ್ನಾಗೈತೆ ಅಂತ.
ಟೇಸ್ಟ್ ಆಯ್ತಾಯ್ತು. ಸಂತಕ್ಕೆ ಫೋನ್ ಮಾಡಿದೆ, ಅವರು ಊಟ ಮಾಡಿದ್ದೀನಿ ಅಂದರು, ಬರ್ತಾ ಇದ್ದೀನಿ. ಈ ಮಟ್ಟಿಗೆ ಹಿಡನ್ ಟ್ಯಾಲೆಂಟ್ ಮಾಡ್ಗಳು ನನ್ನ ಮಗಳು ನೋಡಿ. ಅಲ್ಲಿ ಕೆಳಗಡೆ ನೀರೋದಿ ಬಿಡ.
ಯೂಶ್ವಲಿ ಗ್ಯಾಸ್ ಫ್ಲೇಮಲ್ಲಿ ಸುಡಲ್ಲ, ಸುಟ್ಟು ಮಾಡಿದ್ರೆ ಬಸ್ ಸಾಂಬಾರು ಟೇಸ್ಟ್ ಜಾಸ್ತಿ, ಅದಕ್ಕೋಸ್ಕರ ಇನ್ನೇನು. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗ್, ಹಾಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ವ್ಲಾಗ್ ಇದು. ಇನ್ನು ಸೋಮವಾರ ಅಂದ ತಕ್ಷಣ ನಾರ್ಮಲಾಗಿ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕ್ತಿದ್ದೆ. ಬಟ್ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ, ಆದರೆ ನಾನು ಎದ್ದಿದ್ದು ತುಂಬ ಲೇಟಾಗಿತ್ತು. ಆರು ಗಂಟೆಗೆ ಎದ್ದಿದ್ದೀನಿ ನಾನು. ಚೆನ್ನಾಗಿ ನಿದ್ರೆ ಬಂತು. ನೆನ್ನೆ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ನಲ್ಲ, ಸೊ ಹಾಗಾಗಿ ಎಚ್ಚರನೇ ಆಗಲಿಲ್ಲ, ಲೇಟಾಗಿದ್ದೆ ಸ್ವಲ್ಪ. ಪರವಾಗಿಲ್ಲ, ಲೇಟ್ ಆದ್ರೂ ರಂಗೋಲಿ ಹಾಕಿ ಬರೋಣ ಫಸ್ಟಿಗೆ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕಿದೆ. ಅಂದರೆ ಹಿಂದಿಂದನೇ ಅಂದರೆ ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದೆ, ಬೇರೆ ಏನು ಕ್ಲೀನ್ ಮಾಡಿಲ್ಲ, ಕಿಚನ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಮಾಡಿದ್ರಾಯ್ತು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಕೃಷ್ಣನಿಗೆ ಪ್ರಿಯವಾಗಿದ್ದು ಕೊಳಲು ನವಿಲುಗರಿ ಇದೇನೆ ಅಲ್ವಾ, ಸೊ ಹಾಗಾಗಿ ಅದನ್ನು ಹಾಕೋಣ ಅಂತ ಹಾಕ್ತಾಯಿದ್ದೆ. ಇನ್ನು ಮೂರಿಂದ ಎರಡು ರಂಗೋಲಿನ ಹಾಕ್ತಾಯಿದ್ದೆ. ಅಲ್ಲೂ ಕೂಡ ನವಿಲುಗರಿ ರಂಗೋಲಿನೇ ಹಾಕ್ತಾಯಿದ್ದೆ. ಯೂಶ್ವಲಿ ನಾನೇನು ತುಂಬ ಗ್ರ್ಯಾಂಡಾಗಿ ಮಾಡಲ್ಲ ಕೃಷ್ಣ ಜನ್ಮಾಷ್ಟಮಿನ, ಬಟ್ ಆದರೆ ಈ ವರ್ಷ ಹಾಗೆ ಸಿಂಪಲಾಗಿ ನೀವಾಗಲೂ ಪೂಜೆ ಮಾಡೋದು ಇದು ಏನು ತುಂಬ ಗ್ರ್ಯಾಂಡಾಗಿಲ್ಲ. ನನಗೆ ಅದು ಹೇಗೆ ಮಾಡೋದು ಅನ್ನೋದು ಗೊತ್ತಿಲ್ಲ, ಜಸ್ಟ್ ನಾರ್ಮಲಾಗಿ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ಕೊತೀವಿ ಹಾಗೇ ಮಾಡ್ತೀನಿ ಅಷ್ಟೇ. ಬಟ್ ಆದರೆ ರಂಗೋಲಿನಲ್ಲಿ ನಂದು ಹಬ್ಬ ಇರುತ್ತೆ, ಯಾವುದೇ ಹಬ್ಬ ಮಾಡಿದ್ರು ಮೇಯ್ನ್ ನಾನು ಹಬ್ಬ ಮಾಡೋದೇ ರಂಗೋಲಿ ಡಿಸೈನಲ್ಲಲ್ವ. ಸೊ ಹಾಗಾಗಿ ಈ ರೀತಿ ರಂಗೋಲಿ ಹಾಕಿದ್ದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಂಗೋಲಿ ಹಾಕಿ ಮುಗಿಸಿ ನಾನು ಕೂಡ ಕಿಚನ್ ಕಡೆ ಬಂದೆ. ತುಂಬ ಹಾಲು ಉಳಿದಿತ್ತು, ಅದಕ್ಕೋಸ್ಕರ ನೆನ್ನೆ ಅದರಲ್ಲಿ ಪನ್ನೀರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಪನೀರ್ ಬುರ್ಜಿ ಮಾಡೋಣ ಅಂತ ಅದನ್ನು ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಪನೀರ್ ಬುರ್ಜಿ ಮಾಡೋದಕ್ಕೆ ಅಂತ ಹೇಳಿ ಒಂದು ಪಾತ್ರೆನ ಇಲ್ಲಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಇವಾಗ ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊತೀನಿ, ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತೀನಿ. ಇನ್ನು ಅದಾದ ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಕಲರ್ ಚೇಂಜ್ ಆಗೋವರೆಗೂ. ಅದಾದ ನಂತರ ಟೊಮೆಟೊ, ಟೊಮೆಟೊಗಿಂತ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಅದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದರ ಹಸಿ ವಾಸನೆ ಹೋದ ನಂತರ ಟೊಮೆಟೊ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಟೊಮೆಟೊ ಎಲ್ಲ ಪೂರ್ತಿಯಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟಿಗೆ ಚಿಲ್ಲಿ ಪೌಡರ್ ಹಾಗೆ ಧನಿಯಾ ಪೌಡರ್. ಅಂದರೆ ಧನಿಯಾ ಪೌಡರ್ ನಾನು ಗ್ರೇವಿಗಳು ಏನೇ ಮಾಡಿದ್ರು ಅರ್ಧಂಬರ್ಧ ಅಂದರೆ ತರಿ ತರಿಯಾಗಿ ರುಬ್ಬಿರೋ ಅಂಥ ಧನಿಯಾ ಪೌಡರ್ನ ಹಾಕ್ಕೊತೀನಿ. ಇನ್ನು ಅದಾದ ನಂತರ ಅರ್ಶಿನದ ಪುಡಿ ಇದಿಷ್ಟನ್ನು ಹಾಕಿ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ, ಅಂದರೆ ಘಾಟಿನ ಅಂಶ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ತೀರಾ ಘಾಟಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡೆ. ಅದಾದ ನಂತರ ತುರಿದಿಟ್ಟಿರುವಂಥ ಪನ್ನೀರ್ ಹಂಡ್ರೆಡ್ ಗ್ರಾಮ್ ಇರ್ಬೋದು ಇಲ್ಲಿ, ಅಷ್ಟು ಪನ್ನೀರಿದೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನು ಕೂಡ ನೋಡಿ ಹಾಕ್ಕೊಂಡು, ಹಾಗೆ ನೀರ್ದು ಕನ್ಸಿಸ್ಟೆನ್ಸಿನೂ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕು, ಈಸಿಯಾಗಿ ರೆಡಿಯಾಗುತ್ತೆ, ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಟ್ರೈ ಮಾಡಿ. ಇನ್ನು ಲಾಸ್ಟ್ ಫೈನಲಲ್ಲಿ ಇದು ಚೆನ್ನಾಗಿ ಬೆಂದಿದೆ ಅಂದ ನಂತರ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕಸೂರಿ ಮೇಥಿ ಜೊತೆಗೆ ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪನ್ನೀರ್ ಬುರ್ಜಿ ರೆಡಿ ಆಗುತ್ತೆ. ಚಪಾತಿ ಜೊತೆಗೆಲ್ಲ ಸಿಕ್ಕಾಪಟ್ಟೆ ಒಳ್ಳೆ ಕಾಂಬಿನೇಷನ್. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಕೂಡ ಚಪಾತಿ ಮತ್ತು ಗ್ರೇವಿನ ರೆಡಿ ಮಾಡಿದ್ದಾಯಿತು. ಸಾನುಗೂ ಕೂಡ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಕ್ಕೊಡ್ತಾ ಹಾಕ್ಕೊಟ್ಟೆ.
ಹೆಂಗೈತೆ ಗ್ರೇವಿ?
ಹ್ಞೂ,
ಹಾಂ,
ಚೆನ್ನಾಗಿದೆ. ಬಟ್ ನನಗೆ ಒಂಥರ ಗ್ರೈಂಡ್ ಮಾಡಬಾರ್ದಿತ್ತು ಪನ್ನೀರ್ನ.
ಓಹೋ, ಹೋಗಲೇ ನಾನು ತಿನ್ನೋ ಥರ ಮಾಡಬೇಕಾಗಿತ್ತಾ?
ಹೌದು, ಅದು ಗ್ರೀನ್ ಕಲರ್ ಮಾಡಬೇಕಾಗಿತ್ತು.
ಹಾಂ ಹಾಂ,
ಗ್ರೀನ್ ಕಲರ್ ಆ ಥರ ಮಾಡಬೇಕಾಗಿತ್ತು.
ಆಯಿತು ತಿನ್ನು.
ಏನು ನೀಟಾಗಿ ಜೋಡಿಸಿದ್ರೆ ವೆರಿ ಗುಡ್. ರಫ್ ನೋಟ್ ಒಂದಕ್ಕೆ, ಡೈರಿ ಒಂದಕ್ಕೆ, ಕ್ಲಾಸ್ ವರ್ಕ್ಸ್ ಒಂದಕ್ಕೆ, ಟೆಕ್ಸ್ಟ್ ಬುಕ್ಕೆ ಒಂದಕ್ಕೆ.
ಸಾಕು, ಇಷ್ಟಕ್ಕೆ ಏನು I A S I P S pass ಆದ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದ್ದೀರಾ?
ಅಲ್ಲ, ಈಗಲೇ ಇಷ್ಟೊಂದಿರೋಳು ಪಕ್ಕ ಎಲ್ಲಾನು ಬೀಟ್ ಮಾಡಿ ಫಸ್ಟ್ ಬಂದೇ ಬಂದ.
ಕನುಷಿ ಬುಕ್ ಎಲ್ಲದನ್ನು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಬಿಟ್ಟಿದ್ಲಂತೆ. ಅಂದರೆ ಟೆಕ್ಸ್ಟ್ ಬುಕ್ಕು, ನೋಟ್ಬುಕ್ಕು ಹಾಗೆ ಡೈರಿ ಎಲ್ಲದನ್ನು ಸಪ್ರೇಟ್ ಸಪ್ರೇಟ್ ಪ್ಯಾಕ್ ಮಾಡ್ಕೊಂಡಿದ್ದಕ್ಕೆ ಸಂತಕ್ಕೆ ಫುಲ್ ಖುಷಿಯಾಗ್ಬಿಟ್ಟಿತ್ತು. ನನ್ನ ಮಗಳು ಹಿಂಗೆ ಜೋಡಿಸ್ಕೊಂಡಿದ್ದಾಳೆ, ಎಲ್ಲರೂ ಬೀಟ್ ಮಾಡಿ ಫಸ್ಟ್ ಬರ್ತಾಳೆ ಅಂತ ಹೇಳಿ ಹೊಗ್ಳಕ್ಕಂತ ಇದ್ರು ಸಂತು. ನೋಡಿ ಮಗಳನ್ನ ಹೆಂಗೆ ಹೊಗ್ಳುತ್ತಾರೆ ಅಂತ ಹೇಳಿಬಿಟ್ಟು ಏನು ಸರಿ ಆಯಿತು ಅಂತ ಹೇಳಿ ಅವಳು ತಿನ್ಸಿ ಕಳಿಸ್ದೆ. ಅವಳಿಗೆ ಪನ್ನೀರ್ ಫುಲ್ ಫುಲ್ ಇರೋದು ಬೇಕಾಗಿತ್ತಂತೆ. ಮಮ್ಮಿ ಗ್ರೈಂಡ್ ಮಾಡಿಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ಲು. ಅವಳಿಗೆ ಪೀಸ್ ಪೀಸ್ನ ತೊಗೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾಳೆ, ಪನ್ನೀರ್ನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ, ಅದಕ್ಕೋಸ್ಕರ ಹಾಗೆ ಹೇಳ್ತಾಯಿದ್ಲು. ಇನ್ನು ನನಗೆ ಸ್ವಲ್ಪ ಇವತ್ತು ಕೋಲ್ಡ್ ಆಗಿದೆ, ವಾಯ್ಸ್ ಓವರಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಸಾರಿ ಅಂತಲೂ ಕೂಡ ಕೇಳ್ತೀನಿ. ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ಇನ್ನು ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ ಅಲ್ವಾ, ಕೃಷ್ಣನಿಗೆ ಪ್ರಿಯವಾಗಿದ್ದು ಬೆಣ್ಣೆ, ಇನ್ನು ಯಾವುದನ್ನು ನೈವೇದ್ಯಕ್ಕೆ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ತುಂಬ ದಿವಸದಿಂದ ಸ್ವಲ್ಪ ಕೆನೆನ ಎತ್ತಿಟ್ಕೊಂಡಿದ್ದೆ, ಅದನ್ನು ಗ್ರೈಂಡ್ ಮಾಡಿ ಹೇಗೋ ಬೆಣ್ಣೆ ಮಾಡ್ಕೊಂಡೆ. ತುಂಬ ದಿವಸದಿಂದ ಮಾಡಬೇಕು ಅಂದ್ಕೊತಿದ್ದೆ, ಬಟ್ ಆಗ್ತಾಯಿರಲಿಲ್ಲ. ಇದೇ ಟೈಮ್ಗೋಸ್ಕರ ಅದು ಕೂಡ ವೆಯ್ಟ್ ಮಾಡ್ತಿತ್ತೇನೋ ಅನಿಸ್ತು. ಇನ್ನು ಯೂಶ್ವಲಿ ನಾನು ಮುಂಚೆ ಎಲ್ಲ ಕೃಷ್ಣ ಜನ್ಮಾಷ್ಟಮಿ ಅಂತ ಏನು ಸ್ಪೆಷಲ್ ಆಗಲ್ಲ, ಮಾಮೂಲಿ ಪೂಜೆ ಅಷ್ಟೇ ಮಾಡ್ತಾಯಿದ್ದಿದ್ದು. ಇನ್ನು ಕಳೆದ ಸರಿ ಇಸ್ಕಾನ್ಗೆ ಹೋಗಿದಾಗ ಕೃಷ್ಣಂದು ಫೋಟೋ ತಂದಿದ್ದೆ ಅಲ್ವಾ, ಅದನ್ನು ಇಟ್ಟು ಜೊತೆಗೆ ನವಿಲುಗರಿನೂ ಕೂಡ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಬೆಣ್ಣೆ ಮಾಡಿ ನವಿಲುಗರಿ ಇಟ್ಟು ಕೃಷ್ಣನಿಗೆ ಪೂಜೆ ಮಾಡಿ ಮುಗಿಸ್ದೆ. ಟೈಮ್ ಇವಾಗ ಹತ್ತು ಕಾಲಾಗಿದೆ. ಇನ್ನು ಪೂರ್ತಿ ಪೂಜೆ ಎಲ್ಲ ಮುಗೀತು. ನೋಡಿ ಈ ರೀತಿ ಕಾಣಿಸ್ತಾ ಇದೆ ರಂಗೋಲಿ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇನ್ನು ನಾನು ಸಂತು ಇಬ್ಬರೂ ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿ ಹಾಕೊಂಡು ಕೂತ್ವಿ.
ಸಂತುಗಿಂತದಕ್ಕೆಲ್ಲ ಈರುಳ್ಳಿ ಬೇಕು, ಸೌತೆಕಾಯಿ ಬೇಕು, ಹಿಂಗಿರಬೇಕು, ಚೆನ್ನಾಗಿರುತ್ತೆ ಈರುಳ್ಳಿ ಜೊತೆಗಿದ್ರೆ. ಟೇಸ್ಟ್ ಹೆಂಗೈತಾಯ್ತು?
ಚೆನ್ನಾಗಾಯ್ತಾ?
ಎಗ್ ಏನಾದ್ರು ಹಾಕಿದ್ಯಾ?
ಹ್ಞೂ, ಎಗ್ ಬುರ್ಜಿ.
ಎಗ್ ಬುರ್ಜಿಗಿಂತ ಚೆನ್ನಾಗಿದೆ, ಒಳ್ಳೆ ಮೆಲ್ಟಾಗಿ.
ಏನಿರ್ಬೋದು ಅದು?
ಪನ್ನೀರು.
ಹ್ಞೂ, ಗೊತ್ತಾಗೋಯ್ತಾ? ಅದೇಂಗೆ ಗೊತ್ತಾಯ್ತು ಸಂತು?
ನಿನ್ನ ಮಗಳು ಒಂಚೂರನ್ನೂ ಬಿಡ್ದಂಗೆ ತಿನ್ಕೋದಲ್ಲ, ಆಗಲೇ ಗೊತ್ತಾಯ್ತು ಚೆನ್ನಾಗೈತೆ ಅಂತ.
ಹಂಗೆ ಕನುಷಿಗೆ ಪನ್ನೀರ್ ಅಂದರೆ ಫೇವ್ರೇಟು, ಅಂಥದ್ದಾದರೆ ಚೆನ್ನಾಗಿ ತಿಂತಾಳೆ.
ಅವಳು ಯಾವುದನ್ನು ಬಿಡ್ದಂಗೆ ತಿಂತಾಳೆ, ಚೆನ್ನಾಗಿರ್ತದೆ ಅಂತ ಅರ್ಥ.
ನೋಡಿ ಸಂತು ಕನುಷಿ ಬಗ್ಗೆ ಹೇಳೋದು ಅಂದರೆ, ಕನುಷಿ ಮುಂಚೆ ಹೀಗಿರಲಿಲ್ಲ, ಏನು ಮಾಡಿಕೊಟ್ರು ತಿಂತಾಯಿದ್ಲು. ಸಾನು ಆ ಥರ ಚೂಸ್ ಮಾಡಿ ತಿಂತಾಯಿದ್ಲು ಊಟನ, ಚೆನ್ನಾಗಿದ್ರೆ ತಿನ್ನೋದು, ಇಲ್ಲಾಂದ್ರೆ ಇಲ್ಲ. ಇವಾಗ ಸಾನು ನಾರ್ಮಲಾಗಿ ಎಲ್ಲ ಊಟನೂ ತಿಂತಾಳೆ, ಕನುಷಿ ನನಗೆ ಅದು ಬೇಕು ಇದು ಬೇಕು ಅಂತ ಚೂಸ್ ಮಾಡ್ಕೊಂಡು ತಿಂತಾಳೆ. ಹಾಗಾಗ್ಬಿಟ್ಟಿದ್ದಾಳೆ. ಅಂದರೆ ಬದಲಾಗ್ತಾನೆ ಇರ್ತಾರೆ ಅಂತಾರಲ್ಲ, ಹಂಗೆ ಬದಲಾಗಿದ್ದಾರೆ ಅನ್ಸುತ್ತೆ ಇಬ್ಬರೂ. ಬಟ್ ಕನುಷಿನೂ ಎಲ್ಲದನ್ನು ತಿನ್ನೋ ಥರ ಇದ್ದರೆ ನನಗೂ ಖುಷಿನೇ. ಇನ್ನು ನಾವು ಮಾತಾಡ್ಕೊಂಡು ಹಾಗೆ ತಿಂಡಿ ಮುಗಿಸಿದ್ವಿ. ಸಂತೂನು ಇಷ್ಟಪಟ್ಟು ತಿಂದರು, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೊರಗಿಂದ ನೀವು ಪನ್ನೀರ್ ತಂದು ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಹಾಲಿದ್ದರೆ ಆರಾಮಾಗಿ ಮನೆಯಲ್ಲೇ ಪನ್ನೀರ್ ಮಾಡಿಬಿಟ್ಟು ಮಾಡ್ಕೊಳ್ಬೋದು. ಟ್ರೈ ಮಾಡಿ ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಸಂತೂನು ಡ್ಯೂಟಿಗೆ ಹೋದರು, ನಾನು ಹಾಗೆ ಕ್ಲಾಸ್ಗೆ ಹೊರಟೆ.
ನಾನು ಕೂಡ ಕ್ಲಾಸ್ ಮುಗಿಸ್ಕೊಂಡು ಬಂದು ಕೂತಿದ್ದೀನಿ. ಟೈಮ್ ಆಲ್ರೆಡಿ ಮೂರುವರೆ. ನಾನು ಬಂದಿದ್ದು ಮೂರು ಗಂಟೆ ಹತ್ತತ್ರದಲ್ಲಿ ಬಂದೆ. ಬಂದು ಅಡುಗೆ ಏನೂ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಂದರೆ ರಾ ಹಿಂದಿನ ದಿನನೇ ಯಾವಾಗಲೂ ಸಾಂಬಾರು ಮಾಡಿ ಇಟ್ಕೊತಾ ಇದ್ದೆ ಅಲ್ವಾ, ಆದರೆ ನೆನ್ನೆ ನಾನ್ ವೆಜ್ ಮಾಡಿದ್ರಿಂದ ಸಾಂಬಾರು ಕೂಡ ಮಾಡಿಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಯ್ತಾಯಿತ್ತು. ಸಂತುಗೆ ಫೋನ್ ಮಾಡಿದೆ, ಅವರು ಊಟ ಮಾಡಿದ್ದೀನಿ ಅಂದರು, ಬರ್ತಾಯಿದ್ದೀನಿ ಮನೆಗೆ ಅಂದರು. ಸೊ ಅದಕ್ಕೋಸ್ಕರ ಅಲ್ಲೇ ಪಾರ್ಸೆಲ್ ತಂದುಬಿಡಿ ಅಂತ ಹೇಳ್ಬಿಟ್ಟು ಸಂತುಗೆ ಇಲ್ಲಿ ಪಲಾವ್ನ ತರಿಸ್ಕೊಂಡಿದ್ದೀನಿ. ಅದು ಏನು ಪ್ಲೇನ್ ಪಲಾವ್ ಚೆನ್ನಾಗಿಲ್ಲ ಏನಿಲ್ಲ. ಈ ಫುಟ್ಬಾತ್ ಹೋಟ್ಲಲ್ಲಿ ಬೇಕಾದ್ರೂ ತಿನ್ಬಿಡ್ಬೋದು, ಸುಮಾರಾಗಿರೋ ಹೋಟ್ಲಲ್ಲಾದರೂ ತಿನ್ಬೋದು. ಈ ಚೆನ್ನಾಗಿ ಮಾಡಿರ್ತಾರಲ್ಲ ಆ ಹೋಟ್ಲಲ್ಲಿ ಟೇಸ್ಟ್ ಇರಲ್ಲ. ಅದನ್ನು ತಿನ್ನೋಕ್ಕೆ ಬೇಜಾರಾಗಿ ಒಂದೊಂದೇ ತುತ್ತು ಬಾಯಿಗೆ ಹಾಕ್ತಾಯಿದ್ದೀನಿ. ಮೂರು ಗಂಟೆಯಲ್ಲಿ ಮೂರು ಹತ್ತರಲ್ಲಿ ಕೂತಿದ್ದು, ಮೂರುವರೆ ಆಯ್ತಾ ಬಂತು. ಇನ್ನೂ ಅದನ್ನು ತಿನ್ನೋಕ್ಕೆ ಇಲ್ಲಿ ನಾಲ್ಕು ಸ್ಪೂನ್ ತಿಂದಿದ್ದೀನಿ ನಾನು. ಇನ್ನೂ ನಮ್ಮ ಸಾನುನು ಬಂದಿದ್ದಾಳೆ. ಇಲ್ಲಿ ಸಾನು ಬಂದು ಫೋನ್ ನೋಡ್ತಾ ಕೂತಿದ್ದಾಳೆ. ಕನುಷಿ ಇನ್ನೂ ಬಂದಿಲ್ಲ. ಅಡುಗೆ ಮಾಡೋಕ್ಕೆ ಮಾಡ್ಬೋದಾಗಿತ್ತು, ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಟ್ಟೈತೆ. ಏನೋ ಒಂಥರ ಅಲ್ಲಿ ಕ್ಲಾಸಲ್ಲಿ ಒಳ್ಳೆ ಹುಳ್ಳಿಕಾಳು ಬಸ್ಸಾಂಬಾರು ಬಗ್ಗೆ ಮಾತಾಡ್ಬಿಟ್ಟು ನನಗೆ ಬಸ್ಸಾಂಬಾರು ತಿನ್ನಬೇಕು ಅನಿಸ್ತೈತೆ. ಅದಕ್ಕೋಸ್ಕರ ನೈಟ್ ಮಾಡ್ಕೊಂಡು ಬಿಡೋಣ, ಇವಾಗ ಅದನ್ನೆಲ್ಲ ಮಾಡಿ ಮುಗಿಸಿ ನಾನು ಊಟ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಹೊಟ್ಟೆ ತುಂಬ ತಿಂದ್ಬಿಟ್ಟು ರಾತ್ರಿಗೆ ಬಸ್ಸಾಂಬಾರು ಮುದ್ದೆ ಮಾಡ್ಕೊಂಡು ತಿನ್ನೋದು. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು ಬಸ್ಸಾರು, ಹೋಳಿಗೆ ಸಾಂಬಾರೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಬಸ್ಸಾಂಬಾರು ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ಹಾಗಾಗಿ ಅದನ್ನು ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ತಿಂತಾ ಕೂತಿದ್ದೀನಿ. ಕನುಷಿ ಇನ್ನೂ ಬಂದಿಲ್ಲ. ಕನುಷಿಗೆ ಎಕ್ಸ್ಟ್ರಾ ಕ್ಲಾಸಸ್ ತೊಗೊತಾ ಇದ್ದಾರೆ. ನಮ್ಮ ಕನುಷಿ ಆಟಗಳು ಜಾಸ್ತಿಯಾಗಿ ಕ್ಲಾಸಲ್ಲೂ ಕೂಡ ಎಕ್ಸ್ಟ್ರಾ ಕ್ಲಾಸಸ್ ತೊಗೊತೀನಿ ಅಂತ ಅವ್ರ ಟೀಚರ್ ಹೇಳಿದ್ದಾರೆ. ಅದಕ್ಕೋಸ್ಕರ ಅವಳು ಸ್ವಲ್ಪ ಲೇಟಾಗಿ ಬರ್ತಾಳೆ. ಇನ್ನೇನೇನೊಂದು ಐದು ಹತ್ತು ನಿಮಿಷ ಅವಳು ಬರ್ತಾಳೆ. ನಾನು ಅಷ್ಟರೊಳಗೆ ಊಟ ಮುಗಿಸ್ತೀನಿ. ತಿಂದು ಮುಗಿಸ್ಬಿಟ್ಟು ನೈಟ್ ಅಡುಗೆಗೆ ಆಮೇಲೆ ರೆಡಿ ಮಾಡ್ತೀನಿ. ಸ್ವಲ್ಪ ಹೊತ್ತು ರೆಸ್ಟ್. ಕನುಸಿ ಇದು ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಮಾಡಿರೋದಂತೆ. ಏನದೇ ಲಿಂಗ ಇದ್ದಂಗೆ ಐತಲ್ಲೇ ಲಡ್ಡು.
ಲಡ್ಡು.
ಕೆಳಗಡೆ ಇರೋದೇನಿದು? ಇದು ಏನೇನೋ ಲೀಫು, ಕೇಕು, ಕೇಕ್ ಲಡ್ಡುನಾ?
ಕೇಕ್.
ಕೇಕ್ ಶೇಪಲ್ಲಿ, ಲಡ್ಡು ಶೇಪಲ್ಲಿರೋ ಕೇಕ್ ಅಂತೆ. ಎತ್ತು ಬಾಯಿಗೆ ಹಾಕೋ.
ಇದು ಚಿಕ್ಕ ಲಡ್ಡೂಸ್.
ಆಯಿತು, ನೈವೇದ್ಯ ಆಗೈತೆ ಬೆಳಗ್ಗೆ. ಎತ್ತು ಬಾಯಿಗೆ ಹಾಕಿ.
ಇದು ಚಿಕ್ಕ ಇದು ಚಿಕ್ಕ ಲೀಫ್.
ಇಲ್ಲಿ
ಇದು ಒಂಥರ ರಿಂಗ್ ಥರ.
ಎಲ್ಲ ಚಿಕ್ಕು ಲಡ್ಡು ಅಂತ ತೋರಿಸ್ತೀನಿ ರೀ. ಇಲ್ಲಿ ಚಿಕ್ಕು ಲಡ್ಡು ನಮ್ಮ ಕನುಷಿ ಮಾಡಿ. ಅಯ್ಯೋ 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 ಅಯ್ಯೋ, ಇದು ಏನಿದು ಬ್ಲರ್ರೇ ಆಗುತ್ತೆ ಇಲ್ಲಿ.
ಆಮೇಲೆ ಇದು ರಿಂಗು.
ಅವ್ವ, ಎಲ್ಲದು ನೀರು ಒದ್ಯಾ?
ಆಯ್ತು, ರಿಂಗು ರಿಂಗು
ಏನು ರಿಂಗು?
ಸುಮ್ಮನೆ.
ಹ್ಞೂ ಅಯ್ಯೋ, ನಿನ್ನ ಲಡ್ಡುಗಳೆಲ್ಲ ಎಲ್ಲೆಲ್ಲ ಉಳ್ಕೊಂಡೋಯ್ತು.
ಆಮೇಲೆ ಇದು ಕೇಕ್. ಇದು ದೊಡ್ಡ ಕೇಕ್, ಇದು ಚಿಕ್ಕ ಕೇಕ್.
ಈ ಮಟ್ಟಿಗೆ ಹಿಡನ್ ಟ್ಯಾಲೆಂಟ್ ಮಾಡ್ಗವಳು ನನ್ನ ಮಗಳು ನೋಡಿ. ಅಲ್ಲಿ ಕೆಳಗಡೆ ನೀರೋದಿ ಬಿಡ, ತೆಗಿ. ಇಲ್ಲಿ ಬಿಚ್ಚು ನಡಿ.
ಆಂಟಿ ನೋಡ್ಬೇಡ, ಬೇಡ, ಲೀವ್ಸ್ ಎಲ್ಲ ಬೇಡ.
ಸರಿ, ಯೂನಿಫಾರ್ಮ್ ಬಿಚ್ಚು ನಡಿ. ಇಲ್ಲ ಅಬ್ಬಾ, ಇವಳಿಗಂತೂ ಇಲ್ಲಿ ತಿಂದು ಇದು ಚಪಾತಿಗೆ ಹಾಕಿದ್ದು ಪನ್ನೀರ್ ಗ್ರೇವಿ ಉಳಿಸ್ಕೊ ಬಂದಿದ್ಲು. ಚಪಾತಿ ಇತ್ತು ಒಂದು ಅಂದ್ಬಿಟ್ಟು ತಿನ್ಬಿಟ್ಟು ಕೇಕ್ ತಿನ್ಬಿಟ್ಟು ಹಿಂಗೆ ಬಿತ್ಕೊಂಡಿರೋದು.
ಕೇಕ್ ಇಲ್ಲ ಬಾ, ನೀನು ಬಂದು ಉಳ್ಸಲ್ಲ.
ನಿಂದು ನೀನು ತಿನ್ನೋ, ಅವಳ್ದು ಅವಳು ತಿಂದವಳೆ.
ಯಾಕಮ್ಮ ನೀನ್ ತಿನ್ನೋದೇ?
ಅದೇ ಹೇಳ್ದೆ ಅಲ್ವಾ ಕ್ಲಾಸಲ್ಲಿ ಮಾತಾಡಿದ್ವಿ ಅಂತ ಹೇಳಿಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವೆದರು ಕೂಡ ಸ್ವಲ್ಪ ಚಳಿ ಚಳಿಯಾಗಿದ್ದರಿಂದ ನನಗೆ ಬಸ್ಸಾಂಬಾರು ಇಷ್ಟ. ನನಗೆ ಬಸ್ಸಾಂಬಾರು ಹೋಳಿಗೆ ಸಾಂಬಾರೆಲ್ಲ ಎರಡು ಮೂರು ದಿನ ಇಟ್ಕೊಂಡು ತಿನ್ನೋದಕ್ಕೂ ಇಷ್ಟ ಆಗುತ್ತೆ. ಅದು ಒಂಥರ ಇನ್ನೂ ಕುದಿಸಿದಷ್ಟು ಟೇಸ್ಟ್ ಜಾಸ್ತಿ. ಅದರಲ್ಲೂ ಇವತ್ತು ಗ್ಯಾಸ್ ಫ್ಲೇಮಲ್ಲಿ ಸುಡ್ತಾಯಿದ್ದೀನಿ. ನಾನು ಯೂಶ್ವಲಿ ಗ್ಯಾಸ್ ಫ್ಲೇಮಲ್ಲಿ ಸುಡಲ್ಲ, ಸುಟ್ಟು ಮಾಡಿದ್ರೆ ಬಸ್ಸಾಂಬಾರು ಟೇಸ್ಟ್ ಜಾಸ್ತಿ. ಅದಕ್ಕೋಸ್ಕರ ಇನ್ನು ಏನು ಮಾಡೋದಕ್ಕಾಗಲ್ಲ, ಸುಡೋದಕ್ಕೆ ಬೇರೆ ಆಪ್ಷನ್ ಇಲ್ವಲ್ಲ. ಇವತ್ತು ಒಂದಿನ ಸುಟ್ಟು ಮಾಡ್ಕೊಂಡು ಬಿಡೋಣ, ಅದೆಷ್ಟು ಕೆಮಿಕಲ್ ಹೋಗುತ್ತೋ ಹೋಗಲಿ ಅಂತ ಹೇಳ್ಬಿಟ್ಟು ಸುಟ್ಕೊಂಡು ಮಾಡ್ತಾಯಿದ್ದೆ. ಬಸ್ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ ನನಗೆ ಮಾತ್ರ ಬಸ್ಸಾಂಬಾರು. ನಿಮ್ಮೆಲ್ಲ ನಿಮ್ಮಲ್ಲಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಅಡುಗೆನೂ ಮಾಡಿ ಮುಗಿಸಿ ಕಿಚನ್ ಕ್ಲೀನ್ ಮಾಡಿಕೊಂಡೆ.
ಅಡುಗೆ ಎಲ್ಲ ಮಾಡಿದಾಯಿತು. ಮಾಡಿ ಮುಗಿಸಿ ನಮ್ಮ ಸಾನುಗೆ ಹಾಕ್ಕೊಟ್ಟಿದ್ದೀನಿ, ತಿಂತ ಕೂತವಳೆ. ಹೆಂಗೈತೆ ಸಾನಮ್ಮ? ಅವಳಿಗೆ ನಾಟಿ ಕೋಳಿ ಸಾರು ಬಿಟ್ಟರೆ ನೆಕ್ಸ್ಟು ಇನ್ನು ಬಸ್ಸಾರೆ ಅಂತೆ ಟೇಸ್ಟ್ ಆಗಿರೋದು. ಅದಕ್ಕೋಸ್ಕರ ಅವಳು ಹಾಕ್ಸ್ಕೊಂಡು ತಿಂತಾ ಇದ್ದಾಳೆ. ಇನ್ನು ನಾನು ಕೂಡ ತಟ್ಟೆಗೆ ಹಾಕಿಟ್ಟಿದ್ದೀನಿ ಮುದ್ದೆ ಮತ್ತು ಸಾಂಬಾರು.
ಹಾಕೊಡು ಪಾಪಗೆ,
ಇವಾಗ ನಾನು ಕೂಡ ಊಟ ಮಾಡಬೇಕು.
ಪನ್ನೀರ್ ಐತಾ?
ನಿಮಗೂ ಹಾಕ್ಕೊಡ್ಲಾ?
ಅವಳಿಗೆ ಹಾಕೊಡ ತುಪ್ಪನ.
ಪನ್ನೀರ್ ಐತಾ?
ಹಾಂ, ಪನ್ನೀರ್ ಖಾಲಿ ಕಣವ.
ಆಯ್ತು, ಇನ್ನೊಂದಿನ ಮಾಡ್ತಿದ್ದು.
ಹಿಂಗಿಂಗ ಅಂದರೆ
ಏಯ್, ಜಾಸ್ತಿ ಆಯ್ತು ನಿನ್ ದುರಂಕಾರ.
ಅಯ್ಯೋ, ನಮ್ಮ ಮನೆ ಯಾವ ಥರ ಒಂದು ರೌಂಡ್ ತೋರಿಸ್ತೀನಿ ರೀ ನೋಡಿ. ಕನುಷಿ ಬ್ಯಾಗು ಇದು, ಸಂತು ಯೂನಿಫಾರ್ಮ್ದು, ಅದು ಕನುಷಿ ಜಾಮೆಟ್ರಿ ಬಾಕ್ಸು. ಇನ್ನು ಇಲ್ಲಿ ನಮ್ಮ ಕನುಷಿ ಅಲ್ಲಿ ಹೆಂಗೆಲ್ಲ ಚೆಲ್ಲಾಟ ಆಗೈತೆ ಅಂದರೆ ನಮ್ಮ ಮನೆ ಯಾರೋ ಧ್ವಂಸ ಮಾಡಿ ಹೋಗ್ಬಿಟ್ಟವ್ರೆ ದರೋಡೆ ಮಾಡ್ಕೊಂಡು ಅನ್ನಂಗೈತೆ ಕಣೆ ಮನೆ ಕನು. ಹಿಂಗೆ ಇರೋದು. ಸಂತಗೂ ಕನುಷಿಗೂ ಊಟ ಬೇಡವಂತೆ, ಅವರು ಲೇಟಾಗಿ ತಿಂದವ್ರೆ.
ಏ, ಅವಳಿಗೆ ಹಾಕೊಡು.
ಇಲ್ಲ,
ಏಕೆ, ನಾನು ಮಾಡ್ತೀನಿ.
ಏನಕ್ಕೆ ಹಂಗೆ ಮುನ್ಸು? ಹೆಂಗಿದ್ರು ಇಲ್ಲಿದ್ದೀನಿ, ತುಣಿದು ಬಿಡ್ತೀನಿ ಹಿಂಗೆ.
ನಂಗೆ ಮಿಡ್ಡಿ ಬೇಕು, ಮಿಡ್ಡಿ ಮಿಡ್ಡಿ ಬೇಕು.
ಹ್ಞೂ ಹಾಂ, ಮಿಡ್ಡಿಯಾ? ಅಯ್ಯೋ, ಅದು ಯಾವುದೋ ಮಿಡ್ಡಿ ನೋಡ್ಕೊಬಿಟ್ಟವಳು ಕಣ್ರಿ ಆನ್ಲೈನಲ್ಲಿ.
ಮುದ್ದೆ ಆ ಶೂ ಆರ್ಡರ್ ಮಾಡ್ಲಿವಾ?
ಹ್ಞೂ, ಮಾಡ್ತೀನಿ. ನಮ್ಮ ಕನುಷಿ ಏನೋ ಕೇಳ್ತಾವಳೆ. ನಮ್ಮ ಕನುಷಿ ಒಂದು ಮಿಡ್ಡಿ ಮೇಲೆ ಆಸೆ ಇಟ್ಕೊಬಿಟ್ಟವಳೆ. ಅಂದರೆ ಚಡ್ಡಿ ಥರ ಇರೋ ಮಿಡ್ಡಿ ಬೇಕಂತೆ. ಅಂದರೆ ಹಾಂ ಬೂಟ್ಸು ಬೂ ನೂರೈವತ್ತು ಥರ ಹೇಳ್ತಾವಳೆ.
ಅದೆಲ್ಲ ಬೂಟ್ಸು.
ಅಂದರೆ ಏನು ಗೊತ್ತಾ, ನಿನ್ನೆಯಿಂದ ಶುರು ಮಾಡಿಬಿಟ್ಟವಳೆ. ಮಮ್ಮಿ ಪಲ್ಟಿ ಹೊಡೆದ್ರೆ ಟೀ ಶರ್ಟ್ ಮೇಲೆ ಹೋಯ್ತದಲ್ವ, ಉಲ್ಟಾ ಪಲ್ಟಿ ಹೊಡಿತಾ ಇರ್ತಾಳಲ್ಲ ನೂರೈವತ್ತು ಸತಿ, ಟೀ ಶರ್ಟ್ ಮೇಲೆ ಹೋಗುತ್ತಲ್ವ ಮಮ್ಮಿ, ಅದಕ್ಕೆ ಮಿಡ್ಡಿನ ಚಡ್ಡಿ ಥರದ್ದು ಕೊಡಿಸು ಮಮ್ಮಿ ಅಂತ ಕೇಳ್ತಾವಳೆ. ಅದಕ್ಕೋಸ್ಕರ ಆನ್ಲೈನಲ್ಲೆಲ್ಲ ಹುಡ್ಕೊಂಡು ಮಮ್ಮಿ ಕೊಡಿಸು ಕೊಡಿಸು ಅಂತವಳು.
ಮಿಡ್ಡಿ.
ಕೊಡ್ಸೋದಕ್ಕೂ ಮುಂಚೆ ಸ್ವಲ್ಪ ಟೈಮ್ ಕೊಡೋಕ್ಕೆ ರೆಡಿ ಇಲ್ಲ ನಮ್ಮ ಕನುಷಿ, ಹಠ ಮಾಡ್ತಾವಳೆ.
ಬೇಗ ನೀನು ಬೂಟ್ಸ್ ನೋಡ್ಕೊಂಡು ಇನ್ನೂ ಆರ್ಡರ್ ಮಾಡಿಲ್ಲ.
ಬೇಕು. ಹ್ಞೂ ಇನ್ನೂ ಆರ್ಡ್ರ್ ಬೂಟ್ಸ್ ಒಂದು ಬೇಕಂತೆ. ಅವಳ ಲಿಸ್ಟು ಹಿಂಗೆ ಹೋಗುತ್ತೆ, ನಾವು ಎಲ್ಲಿಂದ ತರೋದು? ಕೊಡಿಸ್ತೀನಿ ಆಯಿತು, ಸುಮ್ಮನೆ ಇರು. ಸಂತಗೂ ಕನುಷಿಗೂ ಇವಾಗ ಊಟ ಬೇಡವಂತೆ, ಯಾಕೆಂದರೆ ಅವರು ಮಧ್ಯಾಹ್ನ ತಿಂದವರು ಚೆನ್ನಾಗಿ. ನನಗಂತೂ ಓಹೋ ಹೊಸ್ಕೊಂಡು ಬಂದವ್ರೆ ಸಂತು.
ನಾವೇನು ತಿಂದಿಲ್ಲ ಮಧ್ಯಾಹ್ನ.
ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಯ್ತೈತೆ. ಮಧ್ಯಾಹ್ನ ಪಲಾವು ಇಷ್ಟೇ ಎಷ್ಟು ಇದ್ದಿದ್ದು, ಅದರಲ್ಲಿ ಸಾನು ತಿಂದ್ಲು, ಅದು ತಿನ್ನೋಕೆ ಅಷ್ಟು ಟೇಸ್ಟ್ ಇರಲಿಲ್ಲ.
ಇವಾಗಲೇ ಆರ್ಡರ್ ಮಾಡು.
ಹಾಗಾಗಿ ಹೊಟ್ಟೆ ಹಶ್ವಾಯ್ತೈತೆ. ಇವಾಗ ಮುದ್ದೆ ಬಸ್ಸಾರು ರೆಡಿಯಾಗಿದೆ.
ಇವಾಗ ನೀನು ಬಿಡಲ್ಲ ನೋಡು, ನೀನು ಆರ್ಡರ್ ಮಾಡಕ್ಕಂತ.
ಬಿಡಲ್ಲ ನೋಡು, ಏನೋ ಆರ್ಡರ್ ಮಾಡೋಗಂಟ ಬಿಡಲ್ವಾ? ನಿಮ್ಮ ಅಪ್ಪನ ಕೇಳ್ಕವ, ಆರ್ಡ್ರ್ ಮಾಡಿಸ್ಕೊ ನಿಮ್ಮ ಅಪ್ಪನ ಹತ್ರ. ಅದಕ್ಕೋಸ್ಕರ ಇವಾಗ ನಾನು ಸಾನು ಹಾಕೊಂಡು ಕೂತಿದ್ದೀವಿ. ನಾವಿಬ್ಬರು ತಿಂದು ಮುಗಿಸ್ಬಿಡ್ತೀವಿ ಇವಾಗ ಊಟನ. ತಿಂದು ಮುಗಿಸಿದ್ದಾದಮೇಲೆ ಅವರಿಗೆ ಹಾಕ್ಕೊಡ್ತೀವಿ. ಇನ್ನು ಹಾಗೆಯೇ ಇನ್ನು ಇವತ್ತಿನ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಥೂ ನನಗೆ ಯಾಕೆ ಹಿಂಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನಮ್ಮನೆ ಗಲಾಟೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. Subscribe ಮಾಡ್ಕೊಂಡು ನೋಡಿ ಅಂತೆ.